ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ ರೀ. ಈಗ ಎದ್ರ ಬಗ್ಗೆ ಮಾಹಿತಿ ಅಂತಂದ್ರೆ ರೀ, ನಾವು ಈಗ ಆಡುಗಳ ಪ್ರಾ ಕುರಿಗಳ ಫಾರ್ಮ್ ಬಗ್ಗೆ ಅಂತಂದ್ರೆ ಮಾಹಿತಿ ಕೊಡೋಣತ್ರಿ. ಏನಂತಂದ್ರೆ ಇದು ಎಲ್ಲಿ ಅಂತಂದ್ರೆ ನಮ್ಮ ಊರಾಗ ಅಂತಂದ್ರೆ ಗದ್ಯಾಳದಾಗ ಫಸ್ಟ್ ಟೈಮ್ ಮಾಡಾಕ್ತೀವಿ ವಿಡಿಯೋ ಇದು. ಅದಕ್ಕೆ ಏನು ಮಾಡ್ರಿ ಅಂತಂದ್ರೆ ಫಸ್ಟಿಗೆ ನೋಡ್ರಿ, ನಮ್ಮ ಸ ಚಾನಲ್ ನಿಮ್ಮ ಸ ಇಷ್ಟ ಆಯ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಅದೇ ರೀತಿ ನಿಮ್ಮ ಫ್ರೆಂಡ್ ಸರ್ಕಲ್ಗಳಿಗೆ ಎಲ್ಲರಿಗೆ ಏನು ಮಾಡ್ರಿ ಅಂತಂದ್ರೆ ಕಳಿಸ್ರಿ ಈ ವಿಡಿಯೋವನ್ನು. ಈಗ ಅವ್ರನ್ನ ಕುರಿತು ಏನು ಮಾಡೋಂತಂದ್ರೆ ಸಂದರ್ಶನ ಮಾಡೋಣ ನೋಡ್ರಿ ಈಗ ಫಸ್ಟಿಗೆ.
ನಮಸ್ಕಾರ ಸರ್.
ಹಾಂ, ನಮಸ್ಕಾರ ರೀ.
ನಾನು ಶಿವಪ್ಪ ಮಾಳಪ್ಪ ಹೂಗಾರ್ ಅಂತ, ಜಮಖಂಡಿ ತಾಲೂಕು ಗದ್ಯಾಳೂರು.
ಹಾಂ.
ನಾವು ಕುರಿ ಮತ್ತು ಆಡು ಸಾಕಾಣಿಕೆ ಮಾಡ್ತಾ ಇದ್ದೀವಿ. ನಾವು ನಮ್ಮ ನಮ್ಮ ಮುತ್ಯ ಮತ್ತು ನಮ್ಮ ಅಪ್ಪಾರು ಹಿಡ್ಕೊಂಡು ನಾವು ಮಾಡ್ತಾ ಬ- ಬಂದಿದ್ದೀವಿ. ನಮ್ಮ ಅಪ್ಪಾರು ಮತ್ತು ಅವರು ನೆಲದ ಮೇಲೆ ಸಾಕಾಣಿಕೆ ಮಾಡ್ತಾ ಇದ್ರು. ಈಗ ನಾವು ವೈಜ್ಞಾನಿಕವಾಗಿ ಅದನ್ನು ಒಂದು ಸ್ವಲ್ಪ ಹೈಟೆಕ್ ಫಾರ್ಮ್ ಮಾಡಿ ಆ ಕಡೆ ಈ ಕಡೆ ಸ್ವಲ್ಪ ಆ, ಇದು ಮಾಡಿ ಹೈಟೆಕ್ ಥರ ಮಾಡಿ ಅದೇ ಥರನಾಗಿ ನಮ್ಗೆ ಒಂದ್ ಸ್ವಲ್ಪ ಲಾಭ ಅನಿಸೈತಿ. ಅದಕ್ಕಾಗಿ ಇನ್ನೊಂದು ಫಾರ್ಮ್ ಮಾಡ್ಬೇಕಂತಂತೂ ವಿಚಾರ ಐತಿ.
ಈಗ ನಿಮ್ ಈಗ ನಿಮ್ಮ ಎಷ್ಟು ಕುರಿಗಳು ಅದಾವ ರೀ ಟೋಟಲ್ ಆಗಿ ರೀ?
ಈಗ ನಮ್ಮ ಟೋಟಲ್ ಆಗಿ ಈಗ ನೂರು ಕುರಿ ಇದಾವೆ ಸರ್. ಈಗ ಕುರಿ ಆಯ್ತು.
ಟೋಟಲ್ ಮರಿ ಆಯಿತು, ಕುರಿ ಆಯ್ತು, ಎಲ್ಲ ದೊಡ್ಡ ಆಯ್ತು.
ಹಾಂ,
ಇದರಿಂದ ಉತ್ಪನ್ನ ಐತೈತಿ ರೀ ನೀವು?
ಇದರಿಂದ ಉತ್ಪನ್ನ ಚೆನ್ನಾಗಿದೆ ಸರ್.
ಚೆನ್ನಾಗೈತ್ರಿ.
ಹ್ಞೂ.
ಆ, ಇಲ್ಲಿ ಇವು ಏನ್ ಮಾಡಿರಿ ಮತ್ತೆ ಇವು ಇಲ್ಲಿ ಕಾಣಿಸ್ತಲ್ಲ ಪೈಪ್ ಗೀತ್ಲೆ?
ಇವು ಕುರಿಗೆ ಮೇವು ತಿನ್ನಾಕ ಸರ್. ಇವು ಕುರಿಗೆ ಮೇವು ತಿನ್ನಾಕ ಐತಿ ಸರ್ ಇದು.
ಹಾಂ ಹಾಂ ಹಾಂ. ಕುರಿ ಮೇವು ತಿನ್ನಾಕ.
ಹ್ಞೂ, ಅದ್ರೊಳಗೆ ಮೇವು ಹಾಕ್ತೀವಿ.
ಈ ರೀತಿ ಇಲ್ಲೇನು ಎರಡು ಪಾರ್ಟ್ ಮಾಡ್ಕೊಂಡ್ರೆ ಈ ಕಡೆ ಈ ಕಡೆ ರೀ?
ಅಂದ್ರೆ ಇಲ್ಲಿ ಎರಡು ಪಾರ್ಟ್ ಮಾಡ್ಕೊಂಡಿವಿ ಸರ್.
ಹಾಂ
ಈಚಿ ಕಡೆ ಆ, ಒಂದೇ ಪಾರ್ಟ್ ಮಾಡಿ ಅಚ್ಚಿ ಕಡೆ ಹೊರಗೆ ರುಂಡ ಹಾಕಿ ಹೊರಗೆ ಮೇವು ಮೇಯ್ತಾವ.
ಹಾಂ ಹಾಂ ಹಾಂ. ಇವ ಮತ್ತು ಇಲ್ಲಿ ಏನೇನ ಮೇವು ಅದು ಹಾಕ್ತೀರಿ ಇವಕ್ಕೆ?
ಇಲ್ಲಿ ಸೈಲೇಜ್ ಹಾಕ್ತೀವಿ ರೀ, ಹೊಟ್ಟ ಕ ತೊಗರಿ ಹೊಟ್ಟ, ಕಡ್ಲಿ ಹೊಟ್ಟ
ಹಾಂ ಹಾಂ ಹಾಂ.
ಹಾಕ್ತೀವಿ.
ಮತ್ತು ಇಲ್ಲಿ ನೀವು ಇದನ್ನ ಬಿಟ್ಕೊಂಡ್ ಎಲ್ಲಿ ಹೊರಗದು ಏನು ಹೋಗ್ತೀರೇನು ಮತ್ತೆ?
ಆ, ನಮ್ಮ ಅಪ್ಪಾರ್ ಹಿಡ್ಕೊಂಡು ನಮ್ಮ ಮುತ್ಯಾರ್ ಹಿಡ್ಕೊಂಡು ಹೊರಗೆ ಬಿಟ್ಟು ಮೇಯಿಸ್ತಾ ಇದ್ರು.
ಹ್ಞೂ.
ಆದ್ರೆ ಈಗ ನಾವು ಇನ್ನ ಈಗಾದ್ರೂನು ಹಂಗ ಹೊರಗೆ ಬಿಟ್ಟು ಮೇಯಿಸ್ತೀವಿ.
ಹಾಂ ಹಾಂ
ಇನ್ ಮ್ಯಾಲತ್ತ ಜಾಗ ಏನಿಲ್ಲ ಮೇಯ್ಸಾಕ ಅಂತೇಳಿ ಎಲ್ಲ ಹೈಟೆಕ್ ಫಾರ್ಮ್ ಮಾಡೀವು.
ಹಾಂ ಹಾಂ.
ಸೈಲೇಜ್ ಮಷಿನ್ ತಂದೆವು, ಒಂದು ಟ್ರ್ಯಾಕ್ಟರ್ ತಂದೆವು.
ಹ್ಞೂ ಹ್ಞೂ ಹ್ಞೂ.
ಎಲ್ಲ ಆ, ಒಂದ್ ಎಕರೆ ರೇಷ್ಮೆ ಹಚ್ಚಿವು, ಒಂದ್ ಎಕರೆ ಅಗಸೆ ಮೇವು ಅಂತ ಹಚ್ಚಿವು.
ಹಾಂ ಹಾಂ ಹಾಂ. ಅಗಸಿ ಮೇವು ರೀ.
ಹಾ.
ಮತ್ತು ಇಲ್ಲಿ ಏನು ಇದ್ರಿ ಪೈಪ್ ಹಾಕಿರ್ಲಿ ಇಲ್ಲಿ ಇದೊಂದು ಬೇರೆ ಪ ರೀತಿಯಾಗಿ ಕಾಣಿಸ್ತೈತಿ ಕೆಳಗೆ.
ಆ ಕಡೆ ಸರ್ ಅದು ಆ, ಅಡ್ಡಾಡಕ್.
ಹಾಂ. ಅಂದ್ರೆ ತಿರ್ಗ್ಯಾಡಿದ್ರು ಮೇವು ಹಾಕ್ಲಾಕ.
ಹಾ, ಇದ್ರೊಳಗೆ ಮೇವು ಹಾಕಾಕ.
ಹಾಂ ಹಾಂ ಹಾಂ. ಈ ರೀತಿ ಐತೇನ್ರಿ. ಮತ್ತು ನೀವು ಇಲ್ಲಿ ಆಡುಗಳು ಬೇರೆ ಸಾಕಿರ್ಲೆ, ಇದ್ರದ್ದು ಹೆಂಗೆ ಪ್ರಾಫಿಟ್ ರೀ?
ಆಡುಗಳ ಪ್ರಾಫಿಟ್ ಅಂದ್ರ ಹೆಂಗ್ರಿ ಅಂದ್ರ ನಮ್ಮ ಯಾವತ್ತಿಗೂ ಒಂದ್ ಐದು ಹತ್ತು ಆಡ ಇರ್ತ ಇರ್ಲೇಬೇಕು ಕುರಿಯಾಗ.
ಹ್ಞೂ. ಕುರಿ.
ಒಂದ್ ಐದಾರು ಯಾವತ್ತೂ ಇಟ್ಟಿರ್ತೀವಿ ಸರ್ ನಾವು.
ಹಾ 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 ಹಾ
ಹಂಗ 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 ಈಗ ಅವು ಇಪ್ಪತ್ತಾಗ್ಯಾವ ಎಲ್ಲ ಕುಡ್ಸಿ.
ಎಲ್ಲ ಇಪ್ಪತ್ತಿ ಮರಿ ಆಯ್ತು ಇದ್ರೊಳಗ.
ಹ್ಮ್ ಹೈಟೆಕ್ ಹೈಟೆಕ್ ಫಾರ್ಮಿಗೆ ಆಡು ಆಡ್ ಫುಲ್ ಎಡಿಟ್ ಜಲ್ದಿ ಆಗುತ್ತೆ.
ಹಾ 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 ಅಂದ್ರ ಇವ ತಿರ್ಗ್ಯಾಡಿ ತೆಳಗ ಮೇವು ತಿನ್ನಂಗಿಲ್ಲ ಅಂತೇಳಿ ಇಲ್ಲಿ ಆದ್ರ
ಹಾ ಹಾ ಈಗ ಇಷ್ಟ್ ದಿವ್ಸ ನಾಲ್ಕು ಐದು ಇರ್ತಿತ್ತು, ಈಗ ಹೈಟೆಕ್ ಫಾರ್ಮ್ ಅಂದ್ರೆ ಒಂದ್ ಇಪ್ಪತ್ತು ಆಗ್ಯಾವ ಸರ್.
ಹಾ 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 ಈ ರೀತಿಯಾಗಿ ಮಾಡ್ಕೊಂಡಿರಿ ನೀವು.
ಹ್ಮ್ ಹ್ಮ್
ಇದು ಒಳ್ಳೆ ಲಾಭಾಂಶ ಐತೈತ್ರಿ ಇದ್ರ.
ಲಾಭ ಚಲೋ ಐತಿ ಸರ್ ಮಾಡಿದ್ರಿ.
ಮತ್ತೆ ಗಂಡ ಮರಿ ಅದು ಇರ್ಬೇಕಲ್ಲ ಇದ್ರೊಳಗ ಹಂಗ.
ಅದಾವ್ರಲ್ಲ ಗಂಡ್ ಮರಿ ಅದಾವ್ರಿ ಈಗೆಲ್ಲ ಮನಿ ಮಾರಿವ್ರಿ ಎಲ್ಲ ಈಗ.
ಹಾ ಹಾ
ಈಗ ಅದಾವ್ರಿ ಈಗ ಒಂದ್ ಇಪ್ಪತ್ತಟ್ಟ ಮರಿ ಇದಾವ್ರಿ ಇದ್ರೊಳಗ. ಹ್ಮ್
ಇಪ್ಪತ್ ಮರಿ ಅದ ಇಲ್ರಿ. ಅದೇ ರೀತಿಯಾಗಿ ಮತ್ತ ಇಲ್ಲಿ ಇವಕ್ಕೆ ಆರಾಮ ತಪ್ಪಿ ಹೆಂಗ್ ಮಾಡ್ತೀರಿ ನೀವು?
ಇಲ್ಲೆಲ್ಲ ಮ ಐತಿ ಸರ್, ನಾವಾಗ ಎಲ್ಲ ಏನ್ ಇಂಜೆಕ್ಷನ್ ಗಿಂಜೆಕ್ಷನ್ ಸಲೈನ್ ಹಿಡ್ಕೊಂಡು
ಅಂದ್ರ ನೀ ಈ ರೀತಿಯಾಗಿ ನೀವು ಔಷಧಿಗಳ ಮನ್ಯಾಗ ಹಾಕ್ತೀರಿ.
ಹ್ಮ್ ಎಲ್ಲ ಇಂಜೆಕ್ಷನ್ ಹಾಕ್ತೀವಿ ಸರ್.
ಇಂಜೆಕ್ಷನ್ ಆಯ್ತು, ನೀವು ಮಾಡ್ತೀರಿ ಇಂಜೆಕ್ಷನ್?
ಹ್ಮ್ ಹಾಂ ಎಲ್ಲ ನಾವು ಮಾಡ್ತೀವಿ.
ಹಾ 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 ಅಂದ್ರೆ ಏನ್ ನಿಮ್ಗೇನ್ ತರಬೇತಿ ಕೊಟ್ಟಾರ ಏನ್ ಡಾಕ್ಟರ್ ಬಂದ?
ಏನ್ ದಿನ ಮಾಡೋದ್ರಿಂದ ಆ ಪ್ರಾಕ್ಟೀಸ್ ಆಗಿಬಿಟ್ಟೈತೆ ಸರ್ ಅದೊಂಥರ.
ಹಾ ಪ್ರಾಕ್ಟೀಸ್ ಆಗ್ಬಿಟ್ರ. ಹಾ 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 ಹ್ಮ್
ಡಾಕ್ಟರ್ಸ್ ಬಂದಾಗ ಈ ತರ ಮಾಡ್ಬೇಕು ಈ ತರ ಮಾಡ್ಬೇಕು ಅಂತ ಹೇಳ್ತಾರೆ ನಮಗ.
ಹ್ಮ್ ಹ್ಮ್
ಮತ್ತೆ ದಿನಾಲು ಡಾಕ್ಟರ್ಸ್ ಕರ್ಸಾಕ್ ಆಗಂಗಿಲ್ರಿ.
ಆಗಂಗಿಲ್ಲ, ಅದು ವೆಚ್ಚದಾಯಕ ಆಕತಿ, ಅದ್ರ ಸುಮ್ಮ ಕರಿಯಕ್ ಆಗಂಗಿಲ್ಲ.
ಹಾ ಒಂದ್ ಕುರಿಗೆ ಆರಾಮ್ ತಪ್ಪಿದ್ರ ಒಂದ ಕುರಿ ಬರ್ಲಾಕ ಅವ್ರಿಗೆ ಒಂದ್ ಸ್ವಲ್ಪ ತ್ರಾಸ ಆಕತ್ರಿ.
ಹಾ ಹಾ
ಈಗ ಒಂದ್ ಐದ್ ಹತ್ತ್ ಕುರಿಗೆ ಬಂದ್ ಮಾಡಿ ಹೋದ್ರಂದ್ರ ಅವ್ರಿಗೆ ಒಂದ್ಸಲ ಅನುಕೂಲ ಆಕೈತಿ, ನಮಗೊಂಥರ ಅನುಕೂಲ ಆಕಿರ್ತೈತ್ರಿ. ಈಗ ಒಂದಕ್ಕ ಆರಾಮ್ ತಪ್ಪಿತಂದ್ರ ಒಂದ್ರ ಸಲುವಾಗಿ ಬಂದ್ ಹೋಗಂದ್ರ ನಮಗೂ ತ್ರಾಸ ಅವ್ರಿಗೆ ತ್ರಾಸ.
ಹಾ ಹಾ ಹ್ಮ್
ಹಿಂಗಾಗಿ ನಾವ ಎಲ್ಲಾ ಅದ್ರೊಳಗ ಇಂಜೆಕ್ಷನ್ ಕೊಡ್ತೀವ್ರಿ, ಎಲ್ಲಾ ಅವಕ್ಕೆ ಸಲೈನ್ ಹಿಡ್ಕೊಂಡ್ ನಾವು ಕೊಡ್ತೀವಿ, ಔಷಧ ಹಾಕ್ತಿವಿ, ಎಲ್ಲಾ ಮಾಡ್ತೀವಿ.
ಹ್ಮ್ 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 ಚಲೋ ಐತಿ ಅಂದಂಗ ಆಯ್ತ್ರಂತ್ರ ಈ ಉದ್ಯೋಗ. ಮತ್ತೆ ಈ ಶೆಡ್ಗೆ ಅದು ಏನ್ ನಿಮ್ಮ ಗೌರ್ಮೆಂಟ್ ಸಹಾಯ ಧನ ಏನ್ ತಗೊಂಡ್ರಿ ಏನ್ರಿ?
ಗೋರ್ಮೆಂಟ್ ಸಹಾಯಧನ ಏನು ತಗೊಂಡಿಲ್ರಿ, ಎಲ್ಲಾ ಕೈಲಿಂದ ಹಾಕಿ ಮಾಡೀವ್ರಿ. ಈಗ
ಆ, ಅಂದಾಜ್ ಎಷ್ಟ್ ವೆಚ್ಚ ಆಗಿರ್ಬೇಕ್ರಿ ಅದು?
ಇದಕ್ಕ ಐದ್ ಲಕ್ಷ ರೂಪಾಯಿ ಖರ್ಚು ಮಾಡೀವ್ರಿ.
ಟೋಟಲ್ ಆಗಿ ಐದ್ ಲಕ್ಷ.
ಹ್ಮ್
ಹ್ಮ್ ಹ್ಮ್ ಹ್ಮ್ ಅಂದ್ರು ಕಡಿಮೆ ಇತ್ರೊಳಗ್ ಮಾಡಿರಿ.
ಹಾಂ
ನೂರ್ ಕುರಿ ಅಂತಂದ್ರ ಬೇಷ ಆಯ್ತ್ರಿ ಅಂತ್ರ ಜಾಗ ಇದು ಸ್ವಲ್ಪ.
ಹ್ಮ್ ಹ್ಮ್
ಹಾ ಹಾ ಮತ್ತ್ ಈಚೆ ಕಡೆ ಆಚೆ ಕಡೆ ಹೋಗೋದ್ ಹೆಂಗ್ರಿ ಏನ್ರಿ?
ಅಚ್ಚಿ ಕಡೆ ತಳಗ ಹಸಿ ಹೋಗ್ಬೇಕ್ರಿ ಅಲ್ಲಿ.
ಕೆಳಗ್ ಹಸಿ ಹೋಗ್ಬೇಕನ್ರಿ. ಮತ್ತ್ ಇದೇನ್ರಿ ಈಚೆ ಕಡೆ ಬ್ಯಾರೆ ಇಲ್ಲಿ ಹೊರ ಬ್ಯಾರೆ ಬಿಟ್ರಿ?
ಮೊದಲು ಕುರಿ ದೊಡ್ಡಿ ಇದ್ರಿ ಇದು, ಮೊದಲೇದ ಕುರಿ ದೊಡ್ಡಿ.
ಹಾ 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 ಈ ರೀತಿಯಾಗಿ ನಿಮ್ ತಂದೆಯವ್ರಿದ್ದಾಗ ಈ ರೀತಿಯಾಗಿ ಮಾಡ್ತಿದ್ರ ಅವ್ರು.
ಹಾ ಇದೇ ತೆರನಾಗಿ ಮಾಡ್ತಿದ್ರಿ ಅವರು. ನಾವು ಇದನ್ನ ತೆಗೆದು ಇಲ್ಲಿ ಮಾಡ್ಕೊಂಡಿವ್ರಿ.
ಅಂದ್ರ ಅವ ಹಾ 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 ಅದನ್ನ ತೆಗದ ಈಚೆ ಕಡೆ ಹಿಂಗ್ ಮಾಡ್ಕೊಂಡಿರಿ ನೀವು.
ಹಾ ಹ್ಮ್
Oh my god.
Shivappa ಅವ್ರ, ಈಗ ಇನ್ಕ ಆಚೆ ಕಡೆ ಬ್ಯಾರೆ ಐತ್ರಿ, ಈಚೆ ಕಡೆ ಬ್ಯಾರೆ ಐತ್ಲ, ಎರಡು ಶೆಡ್ನಾಗ ಡಬಲ್ ಯಾಕೆ ಮಾಡ್ರಿ ನೀವು ಇಲ್ಲಿ?
ಹೇಳ್ರಿ. ಇಲ್ಲಿ ಎರಡು ಶೆಡ್ನ್ಯಾಗ ಡಬಲ್ ಅಂತಂದ್ರ ಸರ್ ಈಗ ಇದು ಇದೇನು ಪಳಿ ಇದ್ದಿದ್ದಿಲ್ಲ ಸರ್.
ಹ್ಮ್ ಹ್ಮ್
ಇಲ್ಲೊಂದು ಈ ತರಾನೇ ಇಲ್ಲಿ ದವನ್ ಇತ್ತು, ದವನ್ ಇತ್ತು.
ಹಾ ಹಾ ಹಾ
ಇದು ನಾವೇನ್ ಮಾಡಿದ್ವಿ, ಇಲ್ಲಿ ನಡ್ಬಾರ್ಕ ಅಡ್ಡಾಡಿ ಇಚ್ಚಕ್ಕೂ ಇಚ್ಚಕ್ಕೂ ಮೇವ್ ಹಾಕ್ತಿದ್ವಿ.
ಹಾ ಹಾ ಹಾ
ಅವು ಈಚೆ ಕಡೆ ರುಂಡ ಹಾಕ್ತಿದ್ವು, ಇವು ಈಚೆ ಕಡೆ ರುಂಡ ಹಾಕ್ತಿದ್ವು. ಆಚೆ ಕಡೆ ಮರಿಗೆತ್ ಮಾಡಿದ್ವಿ, ಈಚೆ ಕಡೆ ಕುರಿಗೆತ್ ಮಾಡಿದ್ರು. ಕುರಿ ಜಾಸ್ತಿ ಆದವ್ರು ನಮ್ಮ ನಮ್ಮ ಫಸ್ಟ್ ನಲ್ವತ್ ಕುರಿ, ನಲ್ವತ್ ಕುರಿ ಹೋಗಿ ಈಗ ನೂರ್ ಕುರಿ ಆಗೈತ್ರಿ.
ಹಾ ಹಾ ಕುರಿ ಜಾಸ್ತಿ ಆಗನ. ಹಾ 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 ಹಾ
ನೂರ್ ಕುರಿ ಆಗಟ್ಲಿ ಜಾಸ್ತಿ ಆಗಟ್ಲಿ ಇದನ್ನ ಏನ್ ಮಾಡಿದ್ವಿ, ಪೂರ್ತಿ ಪಳಿ ಬಡದೇವ್ರಿ ಇಲ್ಲಿ.
ಪಳಿ ಬಡದ ಆಚೆ ಕಡೆ ಒಂದ್ ಈಚೆ ಕಡೆ ಮಾಡ್ಕೊಂಡ್ರ.
ಪಳಿ ಬಡದ ಅಚ್ಚಕ್ಕೊಂದ್ ಇಚ್ಚಕ್ಕೊಂದ್ ಪಾರ್ಟಿಷನ್ ಮಾಡಿ ಇಲ್ಲಿ ಎರಡು ಕಡೆನೂ ಕುರಿ ತಿನ್ನುವಂಗ್ ಮಾಡ್ಬಿಟ್ಟಿವ್ರಿ.
ಹ್ಮ್ ಹ್ಮ್
ಅಚ್ಚಿ ಕಾರ್ಪುಟ್ ಇಚ್ಚಿ ಕಾರ್ಪುಟ್ ಜಾಗ ಐತ್ರಿ. ಈಗ ಕುರಿ ತಿನ್ಲಾಕ ಅನುಕೂಲ ಐತ್ರಿ.
ಹಾ ಹಾ ಹಾ
ಏನ್ ಇದ್ರ ಬರ ನಿಂತೈತಿ ತಾವು.
ಹಾ, ಅಂದ್ರೆ ಈಗ ಮುಂಜಾನೆ ಹಾಕಿ ಬಿಟ್ರಿ ಮೇವು, ಈಗ ಈಗ ಖಾಲಿ ಮಾಡಿಬಿಟ್ಟಾವ ಇವು.
ಹಾ, ಹಾಕ್ಬಿಟ್ಟಿವ್ರಿ, ಖಾಲಿ ಮಾಡಿಬಿಟ್ಟಾವ್ರಿ.
ಹಾ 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 ಮತ್ತ್ ಈಗ ಹಸಿರು ಮೇವು ಅದ ಏನ್ ಮಾಡ್ತೀರಿ ಇವಕ್ಕ?
ಹಸ್ರು ಮೇವ ರೇಷ್ಮೆ ಇದೆ ಸರ್, ರೇಷ್ಮೆ.
ರೇಷ್ಮೆ ಎಲ್ಲಿ ಐತ್ರಿ ಅದ?
ರೇಷ್ಮೆ ಇಲ್ಲೇ ಐತ್ರಿ.
ಹ್ಮ್ ಹ್ಮ್.
ರೇಷ್ಮೆ, ಚೊಗಚಿ, ಸೂಬಬಲ.
ಹ್ಮ್ ಹಾ ಹಾ ಇದು ರೇಷ್ಮೆ ಚೌಚಿ ಅದು ಇಲ್ಲೇ ಐತ್ರಿ.
ಹ್ಮ್.
ಇದನ್ನು ಹಾಕ್ತೀರಿ ಮತ್ತೆ ಬಿಟ್ಕೊಂಡ್ ಮೇಯ್ಸ್ಕೊಂಡು ಬರ್ತೀರಿ.
ಬಿಟ್ಟು ಮೇಯ್ಸ್ಕೊಂಡ್ ಬರ್ತೀವ್ರಿ. ಅದ್ ಮೊದಲ ಇದ ಮೊದಲೇದ್ ಹಿಡಿದು ಕಾಯಕ್ರಿ ಅದ ಒಟ್ಟು ಮೇಯ್ಸ್ಕೊಂಡ್ ಹೊರಗ್ ಮೇಯ್ಸ್ಕೊಂಡ್ ಬರುದು.
ಹಾ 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 ಹಾ
ಇನ್ನಾದ್ರೂ ನಮ್ಮ ತಂದೆಯವ್ರು ಬಿಟ್ಟಿಲ್ಲ. ಒಂದ್ ಎರಡ್ ತಾಸಾದ್ರೂ ಬಿಟ್ಟು ಮೇಯ್ಸ್ಕೊಂಡ್ ಬರತ್ನಪ್ಪ ಅಂತಾರ.
ಹಾ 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 ಈ ರೀತಿ ಆಗೈತಿ. ಆಮೇಲೆ ಈಚೆ ಕಡೆನು ಏನ್ ಮಾಡ್ತೀರಿ, ಖುಲ್ಲಾ ಇದ್ದ ಟೈಮ್ದಾಗ ಇಲ್ಲಿ ಬಿಟ್ಟು ಬಿಡ್ತೀರಿ.
ಹ್ಮ್ ಹಾ, ಮುಂಜಾನೆ.
ಅಂದ್ರೆ ಗಾಳಿಗೆ ಸ್ವಲ್ಪ ಇದು ಆಗ್ಲಿ ಅಂತ ಹೇಳಿ, ವಾತಾವರಣ ಇದು ಆಗ್ಲಿ, ಹೊಂದಾಣಿಕೆ ಆಗ್ಲಿ.
ಹಾ. ಹಾ.
ಅಲ್ಲೇನ್ ಎರಡು ಇದು ಆಕಳುಗಳು ಇದ್ದಂಗ ಕಾಣ್ತಾರೆ, ಜವಾರಿ ಆಕಳು.
ಹಾ, ಎರಡು ಜವಾರಿ ಆಕಳ ಅದಾವ್ರಿ, ಒಂದ್ ಎಮ್ಮೆ ಐತ್ರಿ.
ಹಾ ಹಾ ಹಾ
ಆ, ಹೈನುಗಾರಿಕೆ ಏನ್ ಭಾಳ ಇಲ್ಲ ಸರ.
ಹಾ ಹಾ ಹಾ
ಹಾ, ಕುರಿ ಏನ ಕಸಬ ನಮ್ದು ಒಟ್ಟು.
ಹಾ ಹೆಚ್ಚಾಗಿ ಮೇನ ಉದ್ಯೋಗ ಕುರಿ ಸಾಕಾಣಿಕೆ ಅದ ಹೆಚ್ಚಾಗಿ.
ಹಾ, ಕುರಿ ಸಾಕಾಣಿಕೆ.
ಹಾ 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 ಮತ್ತ ಆಚೆ ಕಡೆ ಗೊಂಜಾಳ ಅದು ಕಾಣ್ತೈತ್ರಲ್ಲ, ಅದ ಯಾರ್ದ್ರಿ?
ಅವು ಗೊಂಜಾಳ ನಮ್ದ ರೀ ಸರ್.
ಅಂದ್ರೆ ಇದು ಆಡುಗಳಿಗೆ, ಇದು ಕುರಿಗಳಿಗೆ ಮೇವ ಆಡುಗಳಿಗೆ ಆಯ್ತು.
ಹಾ, ಕುರಿಗಳಿಗೆ ಹೈಡ್ರೋಪಾನಿಕ್ಸ್ ಅಂತ ಮಾಡಿ ಹಾಕ್ತೇವ್ರಿ, ಸೈಲೇಜ್ ಅಂತ ಮಾಡಿ ಹಾಕ್ತೇವ್ರಿ ಅದನ್ನ.
ಹಾ, ಸೈಲೇಜ್. ಹಾ ಹಾ
ಸೈಲೇಜ್ ಮಾಡೋ ಟೈಮ್ ಬಂದತ್ರಿ, ಈಗ ಮಾಡ್ತೀವ್ರಿ ಇವಾಗ.
ಹಾ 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 ಅಂದ್ರೆ ಹಾಲ್ಗಳ ಇದ್ದಾಗ ಸೈಲೇಜ್ ಮಾಡ್ರೆ ಅವಕ್ಕೆ ಪೌಷ್ಟಿಕ ಆಹಾರ ಸಿಗ್ತೈತಿ ಅಂತ.
ಹಾ ರೀ. ಹಾ, ಎಂಬತ್ತು ದಿವ್ಸಿಗೆ ಹಾಲ್ಗಳು ಕರೆಕ್ಟ್ ಬಂದಿರ್ತೈತ್ರಿ.
ಹಾ ಹಾ ಹಾ
ಅವತ್ತು ಸೈಲೇಜ್ ಮಾಡ್ಬೇಕ್ರಿ ಅದನ್ನ ಅವಾಗ.
ಹ್ಮ್ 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 ಅಂದ್ರೆ ಇದ ಆಗಿನ ಪದ್ಧತಿಗೆ ಈಗಿನ ಪದ್ಧತಿಗೆ ಇದ್ ಏನಾಕೈತಿ ಅಂದ್ರ, ಎದಕ್ಕೆ ಇದು ಹಿಂಗ್ ಕೆಳಗ್ ಬೀಳ್ತೈತ್ರಿ ಇಲ್ಲಿ ರಂಧ್ರದ ಅಂದಾಜ್?
ಇದು ಹಿಕ್ಕಿ ಉಚ್ಚಿ ಏನೈತ್ರಲ್ಲ, ಇದು ಅಷ್ಟು ಎಲ್ಲ ತಳಗ್ ಬೀಳ್ತೈತ್ರಿ.
ಹಾ
ತಳಗ್ ಬೀಳ್ತೈತ್ರಿ. ನಾವೇನ್ ಅಲ್ಲಿ ಹುಡುಗುದಿಲ್ಲ, ಚೆಲ್ಲುದಿಲ್ಲ, ಏನು ಮಾಡಂಗಿಲ್ರಿ. ಇದನ್ನ ಒಂದ್ ವರ್ಷ ಆಯ್ತಂದ್ರ ಒಂದ್ ವರ್ಷಕ್ಕೊಮ್ಮೆ ತೆಗಿತೀವ್ರಿ ಇದನ್ನ.
ಹಾ ಹಾ ಹಾ
ಒಂದ್ ವರ್ಷಕ್ಕೊಮ್ಮೆ ತೆಗೆದು ಹಿಕ್ಕಿ ಹೆಚ್ಚು ಕಡೆ ಉಗದ್ ಬಿಡ್ತೀವ್ರಿ.
ಹ್ಮ್
ದ್ರಾಕ್ಷಿ ಇದ್ದವ್ರು, ಯಾರ್ ಕಬ್ಬ ಇದ್ದವ್ರು, ಅರ್ಶಿಣದವ್ರು ಬಂದ್ ಒಯ್ತಾರ್ರಿ.
ಹ್ಮ್ ಹ್ಮ್ ಒಯ್ತಾರೆ ಅದನ್ನ ಅನ್ ಟೈಲರ್ ಗಟ್ಲೆ ರೀ.
ಇಲ್ಲೇ ಮನಿಗ್ ಬಂದ್ ಟೇಲರ್ ಗಟ್ಲೆ ಕೊಡ್ತೀವ್ರಿ. ಹ್ಞೂ ರೀ.
ಹಾಂ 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 ಮತ್ತ್ ಈ ರೀತಿಯಾಗಿ ಐತ್ರಿ, ಒಳ್ಳೆ ಲಾಭಾಂಶ ಐತೈತ್ರಿ ಇದ್ರಿಂದ.
ಹಾಂ, ಚಲೋ ಐತ್ರಿ.
ಹಾಂ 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 ಆಯ್ತು ರೀ. ಇಲ್ಲಿವರೆಗೆ ನೀವು ನಮಗೆ ಸಹಕರಿಸಿದಕ್ಕೆ ಧನ್ಯವಾದಗಳು ಶಿವಪ್ಪ ಅವರೇ.
ನಮಸ್ಕಾರ.
ನಮಸ್ಕಾರ.